Hello friends, welcome to my channel C K Hungry Foodie. ಇವತ್ತು ಮಾವಿನ ಹಣ್ಣಿನ ಕೇಸರಿಬಾತ್ ಮನೆಯಲ್ಲೇ ಯಾವ ಥರ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬಾಣಲಿಗೆ ಒಂದು ಮೂರು ಚಮಚ ತುಪ್ಪ ಹಾಕ್ಕೊಳ್ಳಿ. ಈಗ ತುಪ್ಪ ಕರಗಿದೆ. ನಾವು ಒಂದು ಲೋಟೆ ರವೆ ತಗೋತಾ ಇದ್ದೀನಿ, ಬಾಂಬೆ ರವೆ, ಉಪ್ಪಿಟ್ಟು ರವೆ. ಈಗ ತುಪ್ಪದಲ್ಲಿ ರವೆನ ಚೆನ್ನಾಗಿ ಹುರ್ಕೋಬೇಕು. ಅದು ಲೈಟಾಗಿ ಗೋಲ್ಡನ್ ಬ್ರೌನ್ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ. ನೋಡಿ, ಈಗ ರವೆ ಚೆನ್ನಾಗಿ ಹುರಿದಿದೆ. ಈಗ ಒಂದು ಪ್ಲೇಟಿಗೆ ತೆಕ್ಕೊಬಿಡಿ. ಈಗ ಅದೇ ಬಾಣಲಿಗೆ ಒಂದು ಲೋಟಕ್ಕೆ ನಾನು ಎರಡು ಎರಡು ಮೂರು ಲೋಟ ನೀರು ತೊಗೊಂಡಿದ್ದೀನಿ. ಈಗ ನೀರು ಬಿಸಿಯಾಗಿದೆ. ರುಬ್ಬಿರೋ ಅಂಥ ಮಾವಿನ ಹಣ್ಣನ್ನ ಹಾಕ್ಕೊಳ್ಳಿ. ಈಗ ಅದು ನೀರು ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಮಾವಿನ ಹಣ್ಣು. ಅಲ್ಲಿ ತನಕ ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಸಣ್ಣಗೆ ಹಚ್ಚಿರೋ ಮಾವಿನ ಹಣ್ಣನ್ನು ಅಗದಕ್ಕೆ ಹಾಕೋತಾ ಇದ್ದೀನಿ, ಯಾಕಂದರೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಮಾವಿನ ಹಣ್ಣು ಕೇಸರಿಬಾತ್ ತಿನ್ನಬೇಕಾದ್ರೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಲೈಟಾಗಿ ಕುದಿಬೇಕು ಅದು. ನೋಡಿ, ಈಗ ಲೈಟಾಗಿ ಕುದೀತಾ ಇದೆ. ಒಂದು ನಾಲ್ಕೈದು ಲವಂಗ, ಲವಂಗ ಬಿದ್ರೇ ಕೇಸರಿಬಾತ್ ಟೇಸ್ಟ್ ಬರೋದು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಈಗ ಇದು ಇನ್ನೂ ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಕುದ್ದಿದೆ. ಉರಿನ ಸ್ವಲ್ಪ ಸಣ್ಣ ಮಾಡಿ ಹುರಿದಿರೋ ಅಂಥ ರವೆ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಈಗ ಅದು ಚೆನ್ನಾಗಿ ಎಲ್ಲ ಎಳ್ಕೊಂಡು ಗಟ್ಟಿ ಆಗಬೇಕು. ನೋಡಿ, ಈಗ ಗಟ್ಟಿ ಆಗಿದೆ. ಈಗ ಒಂದು ಲೋಟ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಲೋಟ ರವೆಗೆ ಒಂದು ಲೋಟ ಸಕ್ಕರೆ ತೊಗೊಂಡಿರೋದು. ಈಗ ಉರಿ ಆಫ್ ಮಾಡಿಬಿಡಿ. ಉರಿ ಉರಿ ಇದ್ಕೊಂಡೇ ಸಕ್ಕರೆ ಹಾಕಬೇಡಿ, ಸ್ಟವ್ ಆಫ್ ಮಾಡಿ ಸಕ್ಕರೆ ಹಾಕಿ. ಈಗ ಅದು ಸಕ್ಕರೆ ನೀರು ಬಿಟ್ಕೊಂಡು ಹಂಗೆ ಗಟ್ಟಿ ಆಗುತ್ತೆ. ಈಗ ಒಂದು ಒಗ್ಗರಣೆ ಬಾಣಲಿ ತೊಗೊಂಡು ಅದಕ್ಕೆ ಒಂದು ಎರಡು ಮೂರು ಚಮಚ ತುಪ್ಪ ಹಾಕ್ಕೊಳ್ಳಿ. ಈಗ ತುಪ್ಪ ಕಾದಿದೆ. ಈಗ ಗೋಡಂಬಿ, ಈಗ ಗೋಡಂಬಿ ಬ್ರೌನ್ ಆಗಿದೆ. ಈಗ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ತುಪ್ಪದಲ್ಲೇ.
ಈಗ ಅದನ್ನು ಕೇಸರಿ ಬಾತಿಗೆ ಹಾಕ್ಕೊಳ್ಳಿ. ಮಾವಿನ ಹಣ್ಣಿನ ಕೇಸರಿ ಬಾತು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಇಡ್ಸುತ್ತೆ. ನಾನು ಮೇಲೆ ಒಂಚೂರು ಎರಡು ಮೂರು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಾವಿನ ಹಣ್ಣಿನ ಕೇಸರಿ ಬಾತು ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ. ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮನೇಲಿ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ಹೊಸ ಹೊಸ ಅಡುಗೆ ಬರುತ್ತೆ. Thank you.